ಹಾಯ್ ಫ್ರೆಂಡ್ಸ್, ನಮಸ್ತೆ. ಹಿಂದಿನ ವಿಡಿಯೋದಾಗ ನಾನು ಗಾಗ್ರಾ ಕಟ್ ಮಾಡೋದು ತೋರಿಸಿದ್ದೆ ರೀ. ಇವತ್ತು ಸ್ಟಿಚ್ ಮಾಡೋದು ತೋರಿಸ್ತೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ವಿ. ಇದಕ್ಕೆ ಅಸ್ತರ್ನು ಕಟ್ ಮಾಡಿದ್ವಿ ರೀ. ಅಸ್ತರಕ್ಕೆ ಎಷ್ಟು ಕಮ್ಮಿ ಬಂದಿತ್ತು. ಈ ಥರ ಅರ್ಬಿ ಹಚ್ಕೋಬೇಕ್ರಿ. ಎರಡಕ್ಕೂ ಹಿಂದಿಂದಕ್ಕೂ ಒಂದು ಕುಡೆ ಹಚ್ಚೀನಿ ರೀ ನಾನು. ಇದಕ್ಕೂ ಈ ಥರ ಹಚ್ಚೀನಿ ರೀ, ಎರಡಕ್ಕೂ ಹಚ್ಚೀನಿ ರೀ. ಈಗ ಹೊಲಿದು ಹೇಳ್ತೀನಿ ಬರ್ರಿ. ಇದು ಈ ಥರ ಕಟ್ ಮಾಡ್ಯಾನಲ್ರಿ, ಇದಕ್ಕೆ ಅಸ್ತರ ಜೋಡಿಸ್ಕೋಬೇಕ್ರಿ ನಾವು. ನೋಡಿ ಫ್ರೆಂಡ್ಸ್, ಇದು ನಡ ರೀ. ಇದನ್ನು ಅಟ್ಯಾಚ್ ಮಾಡ್ಕೋತೀನಿ ನಾನು ಅಸ್ತರ ಮ್ಯಾಗಿಂದ ಬೇರೆ. ನೋಡಿ ಫ್ರೆಂಡ್ಸ್, ಇದು ಅಟ್ಯಾಚ್ ಮಾಡಾಕತ್ತೇನೆ ನಾನು. ನೋಡಿ ಫ್ರೆಂಡ್ಸ್, ಈ ಥರ ಹೊಲ್ಕೊಂಡೇನಿ ರೀ. ಇದೇ ಥರ ಇನ್ನೊಂದು ಭಾಗನೂ ಹೊಲ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದು ಎರಡು ನಾನು ಇದನ್ನು ಅಟ್ಯಾಚ್ ಮಾಡೀನಿ, ಇದು ಅಟ್ಯಾಚ್ ಮಾಡೀನಿ. ಈಗ ಸೈಡ ಹೊಲ್ಕೋತೇನೆ ರೀ. ಎರಡು ಐತಲ್ರಿ, ಈ ಥರ ಇರ್ತೈತಿ. ಇದನ್ನು ಒಂದು ಸೀದಾ ಒಂದು ಉಲ್ಟಾ ಮಾಡ್ಕೋಬೇಕ್ರಿ. ಸೈಡ ಹೊಲ್ಕೋಬೇಕ್ರಿ ಇದನ್ನಿಷ್ಟು. ನೋಡ್ರಿ ಫ್ರೆಂಡ್ಸ, ಇದನ್ನು ಅಟ್ಯಾಚ್ ಮಾಡ್ಕೋತೀನಿ ರೀ. ಈ ಥರ ಆತು ನೋಡ್ರಿ ಇದು ಅಟ್ಯಾಚ್. ಈ ಥರ ಆತು ನೋಡ್ರಿ, ಈ ಥರ ಆತು ನೋಡ್ರಿ ಫ್ರೆಂಡ್ಸ್. ಇದನ್ನು ಜೋಡಿಸಿದೆ ನಾನು ಎರಡು ಈ ಕಡೆ ಈ ಥರ ಆತ್ರಿ. ಈಗ ನಡಪಟ್ಟಿ ಹಚ್ಚೋಣ್ರಿ ನಾವು. ನಡಪಟ್ಟಿ ರೀ ಇದು ಸ್ವಲ್ಪ ಅರ್ಬಿ ಕಮ್ಮಿ ಇತ್ತು, ಇದಕ್ಕೆ ಅಸ್ತರ ಜೋಡಿಸ್ಕೊಂಡೇನಿ. ಈಗ ನಡಪಟ್ಟಿ ಹಚ್ಚೋಣ ಬರ್ರಿ. ಇದನ್ನು ದಂಡಿ ಮಡಚಿ ಹೊಲ್ಕೋತೀನಿ ರೀ. ಕಸಿ ಹಾಕಕ್ಕೆ ಇಲ್ಲಿ ಕಚ್ಚಾ ಆಕತಿ. ಇದನ್ನು ಸರಿಯಾಗಿ ಮಡಚಿ ಹೊಲ್ಕೋತೀನಿ ರೀ. ಈ ಥರ ಹೊಲ್ಕೋಬೇಕಾ. ಈಗ ಹಚ್ಚೋಣ ಬರ್ರಿ ಇದನ್ನು. ನೋಡಿ ಫ್ರೆಂಡ್ಸ, ಇದನ್ನು ಇದು ಗಾಗ್ರಾ ತೆಳಗಿಂದ ಇದನ್ನು ಜೋಡಿಸಿ ಹೊಲ್ಕೋತೇನೆ ರೀ ನಾನು. ಇಲ್ಲಷ್ಟು ಇದನ್ನು ಮಡಚಿ ಹೊಲ್ಕೋಬೇಕ್ರಿ. ಸ್ವಲ್ಪ ತುದಿಗೆ ಎಷ್ಟು ಹೊಲ್ಕೋಬೇಕ್ರಿ ಇದನ್ನು. ಈಗ ನಡಪಟ್ಟಿ ಹಚ್ಚೋ ತೋರಿಸ್ತೇನೆ ರೀ. ಈ ಥರ ಇಟ್ಕೋಬೇಕ್ರಿ ಇದನ್ನು. ನಡಪಟ್ಟಿ ಈಗ ಮ್ಯಾಲೆ ಹಿಂಗೆ ಇಟ್ಕೊಂಡು ಹಚ್ಕೋಬೇಕ್ರಿ. ಒಂದು ಅರ್ಧ ಇಂಚಿಗೆ ಇಟ್ಕೊಂಡು ಹೊಲಿಬೇಕ್ರಿ. ತುದಿಗೆ ಭಾಳ ಹೊಲಿಬಾರ್ದ್ರಿ, ಎಡೆ ಹೋಗ್ತಾವ. ಹಿಂಗೆ ಇಟ್ಕೊಂಡು ಹಿಂಗೆ ಮಾಡ್ಕೊಂಡು ಹಚ್ಬೇಕು ನೋಡ್ರಿ ಈ ಥರ.
ನೋಡಿ ಫ್ರೆಂಡ್ಸ, ಈ ಥರ ನಾ ಹಚ್ಕೊಂಡೇನಿ. ಈ ಘಾಗ್ರಾಕ್ಕೆ ನಡಕ್ಕೆ ಈ ಥರ ಹಚ್ಕೊಂಡೇನಿ ರೀ. ಇದನ್ನು ಮಡಚಿ ಫೋಲ್ಡ್ ಮಾಡಿ ಹೊಲಿತೀನಿ ರೀ. ಈಗ ಇದನ್ನು ಈ ಟೈಪ್ ಹೊಲ್ಕೊಂಡು ತೋರಿಸ್ತೇನೆ ರೀ ನಿಮಗೆ. ನೋಡಿ ಫ್ರೆಂಡ್ಸ, ಈಗ ಅಟ್ಯಾಚ್ ಮಾಡ್ಕೊಂಡೆ ಇದನ್ನು ನಾನು. ಕಸಿ ಹಾಕಕ್ಕೆ ಬರೋಂಗಾಗೈತೆ ರೀ. ಈ ಟೈಪ್ ಆಗೈತೆ ನೋಡ್ರಿ. ಸ್ವಲ್ಪ ಅರಿಬಿ ದಪ್ಪ ಆಗುತ್ತೆ. ಈ ಥರ ಹಚ್ಚು. ಈಗ ಸೈಡ್ ಅಟ್ಯಾಚ್ ಮಾಡೋದು ಹೇಳ್ತೇನೆ ರೀ. ಇದಕ್ಕೆ ನಾವು ಓಡ್ನಿ ಹಚ್ಬೇಕಂತ ಮಾಡೇನಿ ರೀ. ಇದಕ್ಕೆ ಓಡ್ನಿ ಹಚ್ಚೋದು ಹೆಂಗಂತ ಹೇಳಿ ಲೆಹಂಗಾಗತೆ ಮಾಡಿದ್ರಿ ಇದು. ಇಲ್ಲೇ ಓಡ್ನಿದು ಅಟ್ಯಾಚ್ ಮಾಡಿ ಹಿಂಗೆ ಲೆಹಂಗಾಗತೆ ಹಾಕ್ಕೊಳ್ಳೋದು ಅದನ್ನು ತೋರಿಸ್ತೇನೆ ರೀ ನಿಮ್ಗೆ. ಈಗ ತಳಗಿನ ಭಾಗ ಇದನ್ನು ಮಡಚಿ ಹೊಲ್ಕೋತೇನೆ ರೀ. ಈ ಥರ ಇದನ್ನು ಅರಿವಿನೂ ಅಂತ ಅಸ್ತರ್ ಕೂಡನೆ ಮಡಚಿ ಹೊಲ್ಕೊತೇನೆ ರೀ. ಹೊಲೋದು ತೋರಿಸ್ತೇನೆ ರೀ. ಈ ಥರ ಕೆಳಗಡೆ ನೋಡ್ರಿ, ಈ ಥರ ತಗೊಂಡು ಮತ್ತೊಂದು ಸ್ಟೆಪ್ ಮಡಚ್ಬೇಕು ರೀ. ಅಂದರೆ ಎಳೆ ಅದು ಏನು ಬಿಚ್ಚಂಗಿಲ್ಲ, ಚಂದ ಕಾಣಿಸ್ತೈತೆ ರೀ. ಈ ಥರ ಹೊಲ್ಕೋಬೇಕು ರೀ. ನೋಡಿ, ಈ ಥರ ನಾನು ಮಡಚ್ಕೊಂಡೇನಿ. ಈಗ ಹೊಲಿ ತೋರಿಸ್ತೇನೆ ರೀ. ನೋಡಿರಿ, ಹಿಂಗೆಲ್ಲ ಕೆಳಗೆ ಮಡಚ್ ಹೊಲ್ಕೊಂಡೆ. ಈಗ ಓಡ್ನಿ ಹೆಂಗೆ ಅಟ್ಯಾಚ್ ಮಾಡೋದಂತ ತೋರಿಸ್ತೇನೆ ಬರ್ರಿ. ಈ ಥರ ಫೋಲ್ಡ್ ಮಾಡ್ತೀನಿ ರೀ. ಮಾಡ್ಕೊಂಡು ಹೊಲ್ಕೋಬೇಕು ಅದನ್ನು. ಈ ಥರ ದಂಡಿಗೆ ಹೊಲ್ಕೋಬೇಕು ರೀ. ಈ ಸೈಡನ್ನು ಹೊಲ್ಕೊಂಡೇನಿ ರೀ. ಐತ್ರಿ ಇದು. ಇದನ್ನು ಓಡ್ನಿ ನೀರಿಗೆ ಮಾಡ್ಕೋಬೇಕ್ರಿ. ನೀರಿಗೆ ಮಾಡ್ಕೊಂಡು ಇದಕ್ಕೆ ಅಟ್ಯಾಚ್ ಮಾಡ್ಬೇಕ್ರಿ ಇದನ್ನು. ಈ ಥರ ನೀರಿಗೆ ಮಾಡ್ಕೊಂಡೇನ್ರಿ ನಾನು. ಇವಕ್ಕೆ ಮೊದ್ಲೇಕೊಂದು ಹೊಲಿಗೆ ಹಾಕೋತೀನಿ ರೀ. ಈ ಥರ ನೀರಿಗೆ ಮಾಡ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಇಲ್ಲೇ ಇಷ್ಟು ಜಾಗ ಬಿಡ್ಬೇಕ್ರಿ. ಇದಕ್ಕೆ ಇಷ್ಟು ಜಾಗ ಬಿಡ್ಬೇಕ್ರಿ. ಇದು ಹಿಂಭಾಗ ಬರ್ಬೇಕು ನೋಡ್ರಿ. ಈಗ ಎಡಗಡೆಯಿಂದ ಹಿಂಭಾಗ ಬರುವಂಗೆ ಹಚ್ಬೇಕ್ರಿ. ಈಗ ಮೇಲ್ಭಾಗ ಹಚ್ಬೇಕ್ರಿ, ಒಳಗೆ ಹಚ್ಚಬಾರ್ದ. ಇಲ್ಲಿ ಇಟ್ಕೊಂಡು ಇಷ್ಟ ಹೊಲ್ಕೋಬೇಕ್ರಿ. ಈ ಥರ ಹೊಲ್ಕೋಬೇಕು ನೋಡ್ರಿ. ಇದನ್ನು ಅಂಟಿಸ್ಬೇಕು, ಅಟ್ಯಾಚ್ ಮಾಡ್ಬೇಕು. ಈ ಥರ ಹೊಲ್ಕೊಂಡೇನ್ರಿ. ಈಗ ಇದಕ್ಕೆ ಇದಕ್ಕೆ ಜೋಡಿಸ್ಕೊತೇನೆ ರೀ ನಾನು. ಈ ಭಾಗ ಇವಾಗ ಜೋಡಿಸ್ಕೊಂಡು ರೆಡಿ ಆಗುತ್ತೆ ನೋಡಿ. ಜಾಯಿಂಟ್ ಮಾಡತ್ತೀನಿ ನೋಡ್ರಿ ಇದು. ಅದನ್ನು ಇದನ್ನು ಈ ಥರ ಹೊಲ್ಕೋಬೇಕು ನೋಡಿ. ಈ ಥರ ಎಲ್ಲ ಹೊಲ್ಕೊಂಡೇನ್ರಿ. ಇಷ್ಟ ಸ್ವಲ್ಪ ಬಿಟ್ಟೇನ್ರಿ ಹಾಕಕ್ಕೆ, ಕಸಿ ಹಾಕಕ್ಕದು ಇಷ್ಟು ಬಿಟ್ಟೈತಿ. ಈಗ ಹೊಳಸಿ ನೋಡೋಣ್ರಿ. ನೋಡಿ, ಈ ಥರ ಹೊಲ್ಸೀನಿ. ಇದು ಹಿಂಭಾಗ ನಾನು ಅಟ್ಯಾಚ್ ಮಾಡೇನಿ ರೀ. ಇದು ಓಡ್ನಿ ಈ ಥರ ಬರ್ತದೆ ನೋಡ್ರಿ. ಈ ಥರ ಹಾಕೋಬೋದು. ಬ್ಲೌಸ್ ರೆಡಿ ಆಗ್ಬೇಕ್ರಿ ಇದಕ್ಕೆ. ಇದು ರೆಡಿ ಆಯ್ತು ನೋಡ್ರಿ. ನೋಡಿ ಫ್ರೆಂಡ್ಸ, ಇದು ಘಾಗ್ರಾ ರೆಡಿ ಆಗೈತಿ ಈಗ. ಇದಕ್ಕೆ ನಾನು ಓಡ್ನಿ ಅಟ್ಯಾಚ್ ಮಾಡಿದೆ. ಆಮೇಲೆ ಈ ಥರ ನೀರಿಗೆ ಮಾಡಿ ಹೊಲ್ದೇನ್ರಿ ಅವನ್ನ. ಅಂದ್ರೆ ಸಣ್ಣ ಮಕ್ಳಿಗೆ ಹಾಕುವಾಗ ಆ ಕಡೆ ಈ ಕಡೆ ಆಗ್ಬಾರ್ದು ಅನ್ನೋದಕ್ಕೆ ನೀರಿಗೆ ಈ ಟೈಪ್ ಅಟ್ಯಾಚ್ ಮಾಡಿ ಒಂದು ಹೊಲಿಗೆ ಹಾಕೇನ್ರಿ. ಈ ಥರ ಆಗೈತೆ ರೀ. ಈಗ ಬ್ಲೌಸ್ ಹೊಲಿನ್ರಿ. ಇದು ರೆಡಿ ಆಗೈತಿ. ಈಗ ಬ್ಲೌಸ್ ಹೊಲಿ ತೋರಿಸ್ತೀನಿ ಬರ್ರಿ. ಇದು ಬ್ಲೌಸ್ ಕಟ್ಟಿಂಗ್ ನೋಡ್ರಿ. ಈಗ ಹೊಲಿದು ನೋಡ್ತೀನಿ. ಈಗ ಇದು ಕೊಳ್ಳ ಹಿಂಗೆ ಹೊಲದ ಹೊಳಸೋದೈತ್ರಿ. ಅದ್ರ ಸಲುವಾಗಿ ಇದನ್ನು ಉಲ್ಟಾ ಇಟ್ಕೋತೇನೆ ರೀ ಇದನ್ನು. ನೋಡಿ ಫ್ರೆಂಡ್ಸ್, ಈ ಥರ ಇಟ್ಕೊಂಡೇನೆ. ಈಗ ಹೊಲಿದು ನೋಡೋಣ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಟ್ಯಾಚ್ನಿ ಹಾಕ್ಕೊಂಡೇನಿ. ಅಂದ್ರೆ ಎಲ್ಲ ಅರ್ಬಿ ಅಳಿಯಾಡ್ಬಾರ್ದು ಅನ್ನೋಂಗೆ. ಈಗ ಹೊಲಿದು ನೋಡ್ರಿ. ಈ ಥರ ಎಲ್ಲ ಹೊಲ್ಕೊಂಡೇನಿ ನೋಡ್ರಿ. ಇದನ್ನು ಕಟ್ ಮಾಡ್ಕೊತೇನೆ ರೀ. ಕಟ್ ಮಾಡ್ಕೊತೇನೆ ನೋಡ್ರಿ ಇಷ್ಟು. ನೋಡಿ ಫ್ರೆಂಡ್ಸ್, ಈ ಥರ ಹೊಲ್ಕೊಂಡೆ. ಆಮೇಲೆ ಈ ಥರ ಕಟ್ ಹೊಡ್ಕೊಂಡೇನಿ ರೀ ಹೊಳಸ್ಕೊಳಕ್ಕೆ. ಈ ಥರ ಕಟ್ ಹೊಡಿಬೇಕ್ರಿ ರೌಂಡ್ ಇದ್ದಲ್ಲದು. ಈ ಥರ ಮಾಡ್ಕೊಂಡೇನ್ರಿ. ಈಗ ಹೊಳಸ್ತೇನೆ ರೀ. ಈ ಥರ ಕಟ್ ಮಾಡ್ಕೊಂಡಿದ್ದು ಇದನ್ನು ಉಲ್ಟಾ ಹಾಕ್ಕೊಂಬಿಡೋದು ತುಂಬಿಟ್ಟು ಇಲ್ಲಿಂದ ಹಾಕೋತೇನೆ ರೀ. ನೋಡಿ ಫ್ರೆಂಡ್ಸ್, ಈ ಥರ ಹೊಲಿಗೆ ಹಾಕೋಬೇಕ್ರಿ. ರೌಂಡಾಗಿ ರೌಂಡಾಗಿ ಹಾಕಿಂದ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಹೊಳಸ್ಕೊಂಡು ಈಗ ಹೊಲಿಗೆ ಹಾಕೇನಿ. ಹಿಂಗೆ ನೀಟಾಗಿ ಕಾಣಿಸ್ತೈತೆ ರೀ ಇದು. ಈಗೆಲ್ಲ ಇದಕ್ಕೆ ಈ ಎಲ್ಲ ಹಿಂಗೆ ಅಂಟಿಸ್ಕೊತೇನೆ ರೀ ಇದನ್ನು ಪೂರ್ತಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಅಂಟಿಸ್ಕೊತೇನೆ ರೀ ನಾನು. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಅಂಟಿಸ್ಕೊಂಡೇನಿ ನಾನು ಈ ಥರ. ಇದನ್ನು ಹಿಂದಿನ ಭಾಗ ರೆಡಿ ಮಾಡೋಣ ಬರ್ರಿ ಈಗ. ನೋಡ್ರಿ, ಇದೇ ಹಿಂದಿನ ಭಾಗ. ಇದೇ ಹಿಂದಿನ ಭಾಗದ್ದು ಹಿಂದೆ ಕಟ್ ಮಾಡ್ಕೊಂಡ್ರಿ ಹುಕ್ಕ ಬಟನ್ ಮಾಡೋಕೆ. ಇದನ್ನು ಕೊಳ್ಳಿಂದ ಹೊಲದ ಹೊಳಸ್ಕೊತೇನೆ ರೀ ಈಗ. ಇದನ್ನು ಕೂಡ ಹೊಳಸ್ಕೊಳ್ಳೋದಂದ್ರೆ ಇದನ್ನು ಸೀದಾ ಇಟ್ಟು ಇದನ್ನು ಅಸ್ತರ್ ಹಿಂಗೆ ಇಡ್ಬೇಕು ರೀ. ಹಿಂಗಿಟ್ಟು ಹೊಳಸ್ಕೋಬೇಕ್ರಿ. ಇದು ಇಟ್ಟು ಪಾವು ಇಂಚ್ ಹೊಲಿಬೇಕು ರೀ. ಇದನ್ನು ಹಿಂಗೆ ಸೀದಾ ಇಡ್ಬೇಕು. ಇದನ್ನು ಮ್ಯಾಲೆ ಇಟ್ಕೊಂಡು ಹಿಂಗಿಟ್ಟು ಹೊಳಸ್ಕೊತೇನೆ ರೀ ನಾನು. ನೋಡಿ ಫ್ರೆಂಡ್ಸ, ಈ ಥರ ಹೊಲ್ಕೊಂಡೇನಿ, ಇವನ್ನ ಕಟ್ಟು ಮಾಡೇನಿ. ಈಗ ಹೊಳಸ್ಕೊತೇನೆ ರೀ. ಎರಡು ಕಡೆದು ಹೊಲ್ಕೊಂಡೇನಿ. ಈಗ ಹೊಳ್ಸೋದು ಈ ಥರ ಹೊಳಸ್ಕೋಬೇಕು. ಈ ಥರ ಹೊಳಸ್ಕೊಂಡು ನೋಡಿ ಫ್ರೆಂಡ್ಸ್, ಈ ಥರ ಹೊಳಸ್ಕೊಂಡೇನಿ. ಇದಕ್ಕೆ ನಾನು ಹೊಲಿಗೆ ಹಾಕೋತೇನೆ ರೀ ಇದ್ರ ಮೇಲೆ ಪಾವು ಇಂಚು. ನೋಡ್ರಿ, ನಾ ಇದು ಹೊಳಸ್ಕೊಂಡು ಹೊಲ್ದೇನಿ ಈಗ. ಆಮೇಲೆ ಅಸ್ತರು ಇದನ್ನು ಎಲ್ಲ ಅಂಟಿಸೀನಿ ರೀ. ಇದನ್ನು ಹಿಂದಿನ ಭಾಗ ಎರಡು ಅಂಟಿಸೀನಿ ರೀ. ಇನ್ನು ಹುಕ್ ಪಟ್ಟಿ ಹಚ್ಚೋದು ತೋರಿಸ್ತೇನೆ ರೀ. ಹುಕ್ ಬಟನಾಗ ಈ ಥರ ಎರಡು ಪೀಸ್ ಕಟ್ ಮಾಡ್ಕೊಂಡೇನಿ ರೀ ನಾನು. ಇವನ್ನ ಅಂಟಿಸ್ತೇನೆ ರೀ ಈಗ. ನೋಡಿ ಫ್ರೆಂಡ್ಸ, ಈ ಥರ ಇಟ್ಕೊಂಡು ಹೊಲಿಬೇಕ್ರಿ ಇದನ್ನು ರಾಟಿ ಒಳಗೆ. ಈ ಥರ ಈ ಥರ ಹೊಲ್ಕೋಬೇಕ್ರಿ ಪೂರ್ತಿ ಇದೆ. ನೋಡಿ, ಈ ಥರ ಅಂಟಿಸೀನಿ ನಾನು. ಇದನ್ನು ಹಿಂಗೆ ಮಡಚಿ ಹೊಲಿಯೇನಿ ರೀ. ಈಗ ಈ ಥರ ಮಡಚ್ಕೊಂಡು ಹೊಲಿಗೆ ಹಾಕೋಬೇಕ್ರಿ ಇದಕ್ಕೆ. ಇದಕ್ಕೆ ಇನ್ನೊಂದು ಹೊಲಿಗೆ ಹಾಕೋತೇನೆ ರೀ. ಇದು ರೆಡಿ ಆಯ್ತು ನೋಡ್ರಿ. ಇದು ಹುಕ್ಕಿನ ಮಣಿ ರೀ. ಇದು ಹುಕ್ಕಿನ ಮಣಿ ಮಾಡೋದು ರೀ ಇದು. ಈಗ ಹುಕ್ ಹಚ್ಚೋದು ಈ ಕಡೆ ಹಚ್ಚಿ ತೋರಿಸ್ತೇನೆ ರೀ ನಾನು. ಇದನ್ನು ಈ ಥರ ಇಟ್ಟು ಹೊಲಿಗೆ ಹಾಕ್ಬೇಕ್ರಿ ಇದನ್ನು. ಈ ಥರ ಹೊಲ್ಕೊಂಡೇನು ನೋಡ್ರಿ ನಾನು. ಇದನ್ನು ಒಳಭಾಗ ಹಾಕೋಬೇಕ್ರಿ ಈಗ. ಅದನ್ನು ಹುಕ್ ಹಚ್ಚಕ್ಕೆ ಒಳಗಡೆ ಭಾಗ ಈ ಥರ ಹಾಕ್ಕೊಂಡು ಹೊಲ್ಕೋಬೇಕ್ರಿ. ಇದನ್ನು ಹೊಲ್ದು ತೋರಿಸ್ತೇನೆ ರೀ ನಾನು. ಈಗ ಅಟ್ಯಾಚ್ ಮಾಡಿ ಹೊಲ್ದಿದ್ನಲ್ರಿ, ಅದ್ರ ಒಳಭಾಗದಾಗ ಒಂದು ಹೊಲಿಗೆ ಹಾಕೋಬೇಕ್ರಿ. ಅಂದ್ರೆ ಸರಳ ಲಘುನ ಹೊಳತೈತ್ರಿ ನೀಟಾಗಿ. ಒಳಭಾಗಡೆ ಸೈಡ್ ಒಂದು ಹೊಲಿಗೆ ಹಾಕೋತೇನೆ ರೀ, ಟಿಬ್ಬಿ ಹೊಲಿಗೆ. ಆಮೇಲೆ ಇದು ಬಟನ್ ಪಟ್ಟಿ ರೆಡಿ ಆಯ್ತು ನೋಡ್ರಿ ಇದು. ಈಗ ನಾನು ಮುಂಭಾಗದ ಭುಜ ಭುಜ ಜೋಡಿಸ್ತೇನೆ ರೀ. ಹಿಂದಿಂದ ಮುಂದಿಂದ ಭಾಗ ಭುಜ ಜೋಡಿಸ್ಕೊತೇನೆ ರೀ. ಇದು ಮುಂಭಾಗದ್ರಿ ಇದು. ಇದು ಹಿಂಭಾಗದ ಈ ಥರ ಜೋಡಿಸ್ಕೋಬೇಕು. ಭುಜ ಎರಡು ಭುಜ ಹಿಡ್ಕೊಂಡು ಜೋಡಿಸ್ಕೋಬೇಕ್ರಿ. ಜೋಡಿಸ್ತೇನೆ ನೋಡ್ರಿ ಅದನ್ನು. ಈಗ ನಾನು ಭುಜ ಜೋಡ್ಸಾತೇನೆ ರೀ. ಒಂದು ಅರ್ಧ ಇಂಚ್ ಇಟ್ಟು ಜೋಡಿಸ್ಬೇಕ್ರಿ ಅದನ್ನು. ಈ ಥರ ಜೋಡಿಸ್ಬೇಕ್ರಿ. ಒಂದು ಅರ್ಧ ಇಂಚ್ ಅರ್ಬಿ ಬಿಟ್ಟು ಹೊಲಿಗೆ ಹಾಕೋಬೇಕ್ರಿ. ಇದಕ್ಕೆ ಇನ್ನೊಂದು ಹೊಲಿಗೆ ಹಾಕೋತೀನಿ. ಇದು ಎರಡು ಹೊಲಿಗೆ ಹಾಕ್ಕೊಂಡಾರೆ ಅದೇ ಥರ ಈ ಭುಜಾನು ಜೋಡಿಸ್ಕೊತೀನಿ ರೀ. ನೋಡಿರಿ, ನಾ ಎರಡು ಕಡೆ ಭುಜ ಜೋಡಿಸ್ಕೊಂಡೇನಿ, ಎರಡು ಎರಡು ಹೊಲಿಗೆನೂ ಹಾಕ್ಕೊಂಡೇನಿ. ಈಗ ಈ ಥರ ಆಯ್ತು ರೀ ಇದು. ಈ ಥರ ಆಯ್ತು ರೀ. ಈಗ ಒಂದು ಸ್ವಲ್ಪ ಈಗ ಮುಂದಿನ ಭಾಗದಾಗ ಇಲ್ಲೊಂದೊಂದು ಟ್ಯಾಕ್ಸ್ ಹಿಡಿತೀನಿ ರೀ. ಅಗಲ್ ಭಾಳ ಐತಲ್ರಿ, ಒಂದು ಸ್ವಲ್ಪ ಟ್ಯಾಕ್ಸ್ ಸಣ್ಣ ಸಣ್ಣ ಟ್ಯಾಕ್ಸ್ ಹಿಡೀನಿ ರೀ. ಟ್ಯಾಕ್ಸ್ ಹೆಂಗೆ ಹಿಡಿಬೇಕಂದ್ರೆ ಈ ಭುಜದಿಂದ ನಡುವ ಬರ್ಬೇಕು ರೀ. ಅದು ಒಂದು 4 ಇಂಚಿಂದ ಬರಲಿ ರೀ, ಅಂದ್ರೆ ಸೇಪ ಚಂದ ಕಾಣಿಸ್ತೈತೆ ರೀ ಬ್ಲೌಸಿಂದ. ಈ ಭುಜದಿಂದ ನಡುವೆ ಬರಲಿ ರೀ. ಈಗ ನೋಡಿರಿ, ಈ ಭುಜದಿಂದ ನಡುವೆ ನಾನು ಟ್ಯಾಕ್ಸ್ ಹಿಡ್ದೇನಿ, ಟ್ಯಾಕ್ಸ್ ಮಾರ್ಕ್ ಹಾಕೇನಿ. ಈ ಥರ ಹಾಕೇನ್ರಿ. ಇದನ್ನು ಹಿಡ್ಕೋಬೇಕ್ರಿ. ಈ ಥರ ಹಿಡಿದು ತೋರಿಸ್ತೀನಿ ರೀ. ಈ ಥರ ಹಿಡ್ದೇನಿ ನೋಡ್ರಿ ಟ್ಯಾಕ್ಸ್. ಈ ಥರ ಎರಡು ಕಡೆ ಹಿಡ್ದೇನಿ ರೀ. ಈಗ ತಳಗ ಮಡಚಿ ಹೊಲ್ಕೊಳ್ಳೋಣ ರೀ. 1 ಇಂಚಿಂದ ಹೆಚ್ಚಿಗೆ ಇಟ್ಕೊಂಡಿದ್ವಲ್ಲ ಕಟ್ ಮಾಡುವಾಗ, ಇದು 1 ಇಂಚಿಂದ ಫೋಲ್ಡ್ ಮಾಡಿ ಹೊಲಿತೇನೆ ರೀ. ಇದನ್ನು ಈ ಥರ ಮಾಡಿ ಹೊಲಿತೇನೆ ರೀ. ಈ ಥರ ಮಡಚಿ ಹೊಲ್ಕೊಂಡೇನು ನೋಡ್ರಿ. ಈಗ ಹಿಂಭಾಗನೂ ಹೊಲ್ಕೋತೇನೆ ರೀ. ಇವಷ್ಟು ಹಿಂದಿನೇನು ಹೊಲ್ಕೊಂಡೇನು ನೋಡ್ರಿ. ಈಗ ಈ ಥರ ಹೊಲ್ಕೊಂಡೇನಿ, ಎರಡು ಇದು ಹೊಲ್ಕೊಂಡೇನಿ ರೀ. ಈಗ ಮುಂದೆ ಹೆಂಗೆ ಟ್ಯಾಕ್ಸ್ ಹಿಡ್ದೇನು ರೀ, ಹಾಗೆ ಈ ಹಿಂದಿನ ಭಾಗದಾಗೂ ಹಿಡಿತೇನೆ ರೀ. ಮಾರ್ಕ್ ಹಾಕೇನಿ ನೋಡ್ರಿ ಇಲ್ಲ, ಆ ಮುಂದಿನ ಟೈಪ್ ಆ ಥರ ಹಿಡಿತೀನಿ ರೀ ನಾನು. ನೋಡ್ರಿ, ಹಿಂದಿನ ಭಾಗನೂ ಟ್ಯಾಕ್ಸ್ ಹಿಡ್ದೇನಿ. ಈಗ ತೋಳಿಂದ ನೋಡೋಣ ರೀ. ನೋಡ್ರಿ, ಇದು ನಾನು ಬ್ಲೌಸ್ ಕಟ್ ಮಾಡುವಾಗ ತೋಳು ಕಟ್ ಮಾಡಿದ್ದಿಲ್ಲ, ತುಕಡಿ ತುಕಡಿ ಅರ್ಬಿ ಉಳಿದಿದ್ದು. ಈ ಥರ ನಾನು ಜೋಡಿಸ್ಕೊಂಡೇನಿ ರೀ ಇವನ್ನ ತೋಳು ಹಚ್ಚಕ್ಕೆ. ಈ ಥರ ಜೋಡಿಸ್ಕೊಂಡು ಈಗ ಡೈಗ್ರಾಮ್ ಹಾಕಿ ತೋಳು ಹಚ್ತೇನೆ ರೀ ಅದಕ್ಕೆ. ಅದೇ ಥರ ಇಲ್ಲೊಂದು ಮಾಡೇನಿ ರೀ. ಈಗ ಡೈಗ್ರಾಮ್ ಹಾಕಿ ಕಟ್ ಮಾಡ್ಕೊಂಡು ತೋಳು ಹಚ್ಚೇನಿ ರೀ ಬ್ಲೌಸಿಗೆ. ನೋಡ್ರಿ, ನಾನು ತೋಳಿಂದ ಡೈಗ್ರಾಮ್ ಹಾಕ್ಕೊಂಡೇನಿ. ಇದು ಭಾಗ ಒಳಗಿನ ಭಾಗ ರೀ, ಮುಂದ್ಗಡೆ ಹಚ್ಚಿ ಕಟ್ ಮಾಡೋದು. ಇದು ಹಿಂದ್ಗಡೆ, ಇದು 4 ಭಾಗ ಕಟ್ ಮಾಡ್ಬೇಕ್ರಿ, ಇದು 2 ಭಾಗ ಕಟ್ ಮಾಡ್ಬೇಕ್ರಿ. ನೋಡ್ರಿ, ಈ ಥರ ಕಟ್ ಮಾಡೀನಿ ನಾನು. ಎಷ್ಟು ಅರಿವಿ ಐತೆ ಅಷ್ಟ್ರಾಗ ಕೂಡ್ಸೀನಿ ರೀ ನಾನು. ಸಣ್ಣ ಸಣ್ಣ ಹಾಕಾರಿ, ಇಲ್ಲೇ ಕೆಳಗೆ ಮಡಿಚಿ ಹೊಲ್ಕೊತೀನಿ. ಈ ಥರ ಕಟ್ ಮಾಡೇನಿ ನೋಡ್ರಿ, ಈ ಥರ ಆಗೈತಿ. ಈಗ ಮಡಿಚಿ ಹೊಲ್ಕೊಂಡು ಇದಕ್ಕೆ ಅಸ್ತರ್ ಕಟ್ ಮಾಡ್ಕೊತೇನೆ ರೀ. ಅಸ್ತರ್ ಅಂಟಿಸ್ಕೊಂಡು ಮಡಿಚಿ ಹೊಲ್ಕೊತೇನೆ ರೀ. ನೋಡ್ರಿ, ಅಸ್ತರ್ ಕಟ್ ಮಾಡ್ಕೊಂಡೇನಿ ನಾನು ಎರಡು ತೋಳಿನ. ಈಗ ಇಟ್ಟು ಹೊಳಸ್ಕೊಂಡ್ಬಿಡ್ತೀನಿ ರೀ. ಮಡಚೊಳಕ್ಕೆ ಸ್ವಲ್ಪ ಐತೆ ಅರಿವಿದು ಎಲ್ಲಿ ಬರ್ತೈತಿ ಅಲ್ಲೊಂದು ಕಚ್ಚಾ ಹೊಲಿಗೆ ಹಾಕೋಬೇಕ್ರಿ. ಟಿಬ್ಬಿ ಹೊಲಿಗೆ ಇಟ್ಟು ಈಗ ಹಾಕೋತೇನೆ ನೋಡ್ರಿ. ನೋಡ್ರಿ, ಈ ಥರ ಕಚ್ಚಾ ಹೊಲಿಗೆ ಹಾಕೊಂಡೇನಿ ನಾನು. ಈ ಥರ ಎರಡಕ್ಕೂ ಹಾಕ್ಕೊಂಡೇನಿ ರೀ. ಈಗ ಸೀದಾ ಮಾಡಿ ಹೊಲಿ ಈ ಥರ ಅಸ್ತರ ಉಲ್ಟಾ ಹೊಳಸ್ಕೊಂಡೇನಿ ರೀ. ಹೊಳಸ್ಕೊಂಡು ಇದ್ರ ಮ್ಯಾಗ ಒಂದು ಹೊಲಿಗೆ ಹಾಕ್ಕೊಳ್ಳೋಣ ರೀ ಎರಡು ತೋಳಿಗೆ.
ನೋಡ್ರಿ, ಇದು ತೋಳ ರೆಡಿ ಆಯ್ತು. ನಾ ಇದು ಇಷ್ಟ ಮಡಚಿ ಹೊಲಿತೀನಿ ಅಂತ ಹೇಳಿದ್ದೆ ನಿಮ್ಗೆ. ಇದನ್ನು ಮಡಚಿ ಹೊಲಿದು ನನ್ನ ಅಸ್ತರಕ್ಕೆ ಇದನ್ನು ಜೋಡಿಸ್ಕೊಂಡು ಪೂರ್ತಿ ತೋಳ ರೆಡಿ ಮಾಡೇನಿ ರೀ. ನಿಮಗೆ ಇನ್ನೊಮ್ಮೆ ಬೇಕಂದ್ರೆ ಇನ್ನೊಂದು ವಿಡಿಯೋದಾಗ ನಿಮಗೆ ಡೀಟೇಲಾಗಿ ಹೊಲಿಸೋದು ಮಾಡೋದೆಲ್ಲ ಹೇಳ್ಕೊಡ್ತೀನಿ ರೀ. ಇಷ್ಟು ಹೊಲಿಸ್ಕೊಂಡು ಇದನ್ನೆಲ್ಲ ಅಂಟಿಸಿಟ್ಕೊಂಡೇನಿ ರೀ ಎರಡು ತೋಳ. ಈಗ ಅಟ್ಯಾಚ್ ಮಾಡೋದು ತೋರಿಸ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಈ ಥರ ನಾವು ಇಟ್ಕೋಬೇಕು ಇದನ್ನು. ಇದನ್ನು ಇಟ್ಕೊಂಡು ಯಾವುದು ಮುಂದ್ಗಡೆ ಕಮ್ಮಿ ಬಂದಿರ್ತೈತಿ, ಕನ್ಫ್ಯೂಸ್ ಮಾಡ್ಕೋಬಾರ್ದು ರೀ. ಯಾವುದು ಕಮ್ಮಿ ಬಂದಿರ್ತೈತಿ ಅದನ್ನು ಮುಂದ್ಗಡೆ ಮಾಡಿ ಹಚ್ಕೋಬೇಕು ರೀ ಈ ಥರ. ಇದನ್ನು ನಾನು ನಡುವಿಲಿಂದ ಹಚ್ಕೋತೇನೆ ರೀ ತೋಳ, ಅಂದ್ರೆ ಕರೆಕ್ಟಾಗಿ ಬಂದುಬಿಡ್ತೈತೆ ರೀ ಅದು. ಈ ಥರ ಇಟ್ಕೊಂಡು ಮಧ್ಯೆ ಯಾವ್ದು ಇರ್ತೈತೆ ಅದು ಈ ಥರ ಇಟ್ಕೊಂಡು ಹಚ್ಬೇಕು ರೀ. ಇದನ್ನು ಹಚ್ಚಿ ತೋರಿಸ್ತೇನೆ ರೀ. ನೋಡಿರಿ, ಈಗ ಭುಜ ಇಲ್ಲಿ ಜೋಡಿಸಿದಲ್ಲೇ ನಾನೀಗ ಇದ್ರ ಮಧ್ಯೆ ಕಟ್ ಮಾಡ್ಕೊಂಡೇನಿ ರೀ. ಭುಜ ಎಲ್ಲಿರ್ತೈತಿ ಅದಕ್ಕೆ ನಡುವು ಜೋಡಿಸಿದಲ್ಲೇ ಇದನ್ನು ರೀ ಕರೆಕ್ಟಾಗಿ ಇಟ್ಟು ಹೊಲಿಬೇಕು ರೀ. ನೋಡ್ರಿ, ಈ ಥರ ಇದನ್ನು ಜೋಡಿಸ್ಕೊಂಡೇನಿ. ನೋಡ್ರಿ, ಹೊಲಿಸಿದ್ರೆ ಈ ಥರ ಆತು. ಮುಂಭಾಗದ್ದು ಹಚ್ಚೇನಿ ರೀ, ಈಗ ಹಿಂಭಾಗದ್ದು ಹಚ್ತೇನೆ ರೀ. ನೋಡ್ರಿ ನೋಡ್ರಿ, ನಾ ಹಿಂದಿನ ಭಾಗನು ಹೊಲ್ಕೊಂಡೇನಿ, ಈ ಥರ ಆಗೈತಿ. ಈಗ ಹೊಲಿಸಿ ನೋಡೋಣ. ನೋಡ್ರಪ್ಪ, ಈ ಥರ ಬಂತ. ಭಾಳ ಚಂದ ಬರ್ತೈತೆ ರೀ ನಡುವಿಟ್ಟು ಹಚ್ಕೊಂಡ್ರೆ. ಏನು ಕನ್ಫ್ಯೂಸ್ ಆಗಂಗಿಲ್ಲ, ಏನಿಲ್ಲ. ಎಷ್ಟು ನೀಟಾಗಿ ಬರ್ತೈತೆ ರೀ, ಚಂದ ಬರ್ತೈತೆ ರೀ. ಈಗ ಅದನ್ನು ಹಚ್ಚಿ ತೋರಿಸ್ತೇನೆ ರೀ. ನೋಡ್ರಿ, ನಾನು ಎರಡು ತೋಳು ಹಚ್ಚೀನಿ, ಇದನ್ನು ಹಚ್ಚಿದೆ, ಇದನ್ನು ಹಚ್ಚಿದ್ನಿ ರೀ. ಈಗ ಸೈಡ ಹೊಲ್ಕೋದು ತೋರಿಸ್ತೇನೆ ರೀ ನಿಮಗೆ. ಎಷ್ಟು ನೀಟ್ ಬಂದಾವ ನೋಡ್ರಿ. ಈ ಥರ ನಡುವಿಟ್ಟು ಹಚ್ಕೋಬೇಕ್ರಿ, ಭಾಳ ಚಂದ ಬರ್ತಾವೆ. ಈಗ ಸೈಡ್ ಹೊಲ್ಕೋತ ಹೇಳ್ತೇನೆ ರೀ. ಈ ಥರ ಜೋಡಿಸ್ಕೋಬೇಕು ನೋಡ್ರಿ. ಕೆಳಗಿಂದ ಇದನ್ನು ಇಟ್ಟು ತೋಳು ಜೋಡಿಸ್ಕೊಳ್ಕತ್ತೀನಿ ರೀ ಇದನ್ನು. ಈ ಥರ ಎಲ್ಲ ಜೋಡಿಸ್ಕೊಂಡೇನ್ರಿ ನಾನು. ಈ ಕಡೆದು ಈ ಕಡೆದು ಹೊಳಸಿಂದ ತೋರಿಸ್ತೇನೆ ರೀ. ನೋಡ್ರಿಪ್ಪ, ಈ ಥರ ರೆಡಿ ಆತ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಸಣ್ಣ ಅಳತೆ ಐತ್ರಿ ಇದು, ಚಂದ ಆಗೈತ್ರಿ. ಇದಕ್ಕೆ ಹುಕ್ಕದು ಹಚ್ಚಿದ ಮ್ಯಾಗ ಎರಡು ಕುರ್ಸೆ ಕೆಳಗಿನ ಲೆಹಂಗಾ ಮತ್ತು ಬ್ಲೌಸ್ ಹುಕ್ಕದು ಹಚ್ಚಿ ಆಮೇಲೆಲ್ಲ ರೆಡಿ ತೋರಿಸ್ತೇನೆ ರೀ ನಿಮ್ಗೆ. ನೋಡ್ರಿ, ಈ ಥರ ಆಗೈತಿ. ನೋಡಿ ಫ್ರೆಂಡ್ಸ, ಇದು ಬ್ಲೌಸ್ ರೆಡಿ ಆತು ಈಗ. ನೋಡ್ರಿ, ಇದು ನಾನು ಲೇಸ್ ಹಚ್ಚೀನಿ ಕೊಳ್ಳಿಗೆ. ನೋಡ್ರಿ, ಈ ಥರ ರೆಡಿ ಆಯ್ತು. ಹುಕ್ ಹಚ್ಚಿದೆ, ಹುಕ್ಕೆಲ್ಲ ರೆಡಿ ಮಾಡಿ ಬ್ಲೌಸ್ ರೆಡಿ ಮಾಡೇನ್ರಿ. ಸಣ್ಣ ಮಕ್ಳಿಗೆ ಕೊಳ್ಳೆ ಇಳಿಬಾರ್ದು ಅನ್ನೋದಕ್ಕೆ ಕಸಿನೂ ಹಚ್ಚೇನ್ರಿ. ನೋಡ್ರಿ, ಇದು ಲೆಹಂಗಾ ರೀ. ಇದಕ್ಕೂ ಈ ಥರ ಕಸಿ ಹಾಕೇನ್ರಿ.
ಈ ಸತಿ ಗೊಂಡೆ ಹಚ್ಚೀನಿ. ಎರಡು ಇಟ್ಟು ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡಿ ಫ್ರೆಂಡ್ಸ, ಈ ಥರ ಆಗುತ್ತೆ ನೋಡ್ರಿ ಇದು. 1 ವರ್ಷದ ಮಗುಗೆ ಬೇಕಾದಂಗೆ ಬರ್ತೈತೆ ರೀ. ಎಷ್ಟು ಮಸ್ತಾಗೈತೆ ನೋಡ್ರಿ. ಸಿಂಪಲ್ ಆಗೈತಿ, ಖರೆ ಕ್ಯೂಟ್ ಆಗೈತೆ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.